ತಾಕಲಾಟದೊಳಗ ಮನುಷ್ಯ ವಿಲಿವಿಲಿ ವಿಲಿವಿಲಿ ಅಂತ ಒದ್ದಾಡ್ತಿರ್ತಾನ, ಪರಿಶ್ರಮ ಪಡ್ತಿರ್ತಾನ. ಭಗವಂತನನ್ನ ನೆನೆಸಬೇಕು ಅಂದ್ರೆ ಅವನಿಗೆ ಸಮಯ ಸಿಗಲ್ಲ. ಅದಕ್ಕಾಗಿ ದೊಡ್ಡವರು ಹಿರಿಯರು ಶ್ರಾವಣ ಮಾಸ ಇದು ಕೇಳುವ ಸಲುವಾಗಿ ಇಟ್ಟಾರೆ. ಶ್ರಾವಣ ಮಾಸದೊಳಗ ಜಿಟಿ ಜಿಟಿ ಮಳೆ ಬರ್ತದ. ನಾವೆಲ್ಲ ರೈತಾಪಿ ಜನರು, ವ್ಯಾಪಾರಿ ಜನರು. ಶ್ರಾವಣ ಮಾಸದೊಳಗೆ ಹೆಚ್ಚಾಗಿ ಯಾವ ಕೆಲಸಗಳು ಇರಂಗಿಲ್ಲ, ಮಳೆ ಬಿಡ್ತಿರಲ್ಲ. ಮಳೆ ಬರೋಣದ್ರಿಂದ ಮನುಷ್ಯ ಕೆಲಸ ಇರಂಗಿಲ್ಲ ಆತನಿಗೆ. ಅಲ್ಲೆಷ್ಟು ಕೂತು ಇಲ್ಲೆಷ್ಟು ಕೂತು ಕಾಲ ಕಳೀತಿರ್ತಾನೆ. ಆ ಕಾಲ ಕಳಿಬಾರ್ದು ಅಂತ ಹಿಂದೆ ಹಿರಿಯರು ಏನ್ ಮಾಡಿದ್ರು, ಮನುಷ್ಯ ಸಂಘಜೀವಿ ಅದನ, ಒಂಟಿ ಜೀವಿ ಅಲ್ಲ, ಮನುಷ್ಯ ಸಂಘಜೀವಿ. ಒಂಟ ಒಬ್ಬನೇ ಮನುಷ್ಯ ಕುಂತ ಅಂದ್ರ, ಒಂಟ ಒಬ್ಬರೇ ಕುಂತ್ರಿ ಅಂದ್ರ ಹುಚ್ಚಿಡಿತದ, ಹುಚ್ಚಿಡಿತದ. ಯಾಕಂದ್ರ ತಂದ ತಾನೇ ಮಾತಾಡ್ತಿರ್ತದ, ತಂತಾನೇ ವಿಚಾರ ಮಾಡ್ತಿರ್ತದ. ಎಲ್ಲೆಲ್ಲೋ ಹೋಗಿ ಬರ್ತೇವ ನಾವು. ಅಮೇರಿಕಾ, ದಿಲ್ಲಿ, ಕಲ್ಕತ್ತಾ, ಎಲ್ಲ ರಾಷ್ಟ್ರಗಳು, ಎಲ್ಲ ದೇವಸ್ಥಾನಗಳು ಎಲ್ಲ ಮುಗಿದು ಕೊನೆಗೆ ಗೋರಿಗೂ ಹೋಗಿ ಬಂದು ಬಿಡ್ತೇವೆ, ಕೈಲಾಸಕ್ಕೂ ಹೋಗಿ ಬಂದು ಬಿಡ್ತೇವೆ. ಒಬ್ಬನೇ ಇದ್ದಾಗ ಏನೆಲ್ಲ ಕೆಟ್ಟ ಕೆಟ್ಟ ವಿಚಾರಗಳು ಬರ್ತಾವ. ಹೆಚ್ಚಾಗಿ ಚಲೋ ವಿಚಾರವಾಗ ಬರಂಗಿಲ್ಲ, ಒಂಟಿದ್ದಾಗ ಕೆಟ್ಟ ವಿಚಾರಗಳೇ ಬಹಳ ಬರ್ತಿರ್ತಾವ. ಅದಕ್ಕೆ ಕೆಟ್ಟ ವಿಚಾರಗಳು ಬಂದು ಮನುಷ್ಯ ತಾಕಲಾಟಕ್ಕೆ ಸಿಲುಕಿ ಏನೆಲ್ಲ ತನ್ನ ವ್ಯವಸ್ಥೆಯನ್ನ ಕಳ್ಕೋಬಾರ್ದು ಅಂತ ಸಂಘಜೀವಿಯನ್ನಾಗಿ ಮಾಡಿದ್ರು. ಖಾಲಿ ಕೂಡುದ, ಖಾಲಿ ಕೂತಾಗ ಒಬ್ಬನೇ ಕೂಡಬೇಡ, ಬಾರೋ ತಮ್ಮ, ಏನ್ ಕೆಲಸದ ಇಲ್ಲೇ ಕೂಡೋಣ ಬಾ ಕಟ್ಟಿ ಮ್ಯಾಗ ಅಂತ ಕೂತ್ಕೊಂಡು ಅವರು ಬಹಳ ಚಲೋ ಪುರಾಣ ಹೇಳ್ತಾರೆ, ಅಪ್ಪಗಳು ಬಹಳ ಚಂದ ಪ್ರವಚನ ಮಾಡ್ತಾರೆ, ಗವೈ ಬಹಳ ಚಂದ ಹಾಡ್ತಾನೆ, ಆ ಸಾಹುಕಾರ ಬಹಳ ವ್ಯವಸ್ಥ ರೀತಿಯಲ್ಲಿ ವ್ಯಾಪಾರ ಮಾಡ್ತಾನ, ಒಕ್ಕಲತನ ಮಾಡ್ತಾನೆ. ಹಿಂಗ ಒಬ್ಬೊಬ್ಬರು ಗುಣಗಾನಗಳನ್ನ ಮಾಡ್ತಾ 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 ಕಾಲಹರಣ ಮಾಡ್ತಿರ್ತೀವಿ. ಹೀಗ ಕಾಲಹರಣ ಮಾಡಬಾರ್ದು, ಇವು ಕೆಲಸಕ್ಕೆ ಬರಲ್ಲ ಅಂತ ಹಿಂದೆ ಹಿರಿಯರು ಏನ್ ಮಾಡಿದ್ರು, ಒಂದಿಷ್ಟು ಸಂಘಟನಾ ಮಾಡಿ ಪುರಾಣ ಪುಣ್ಯಕಥೆ ಇವು ನಡಿಬೇಕು. ಪುರಾಣ ಪುಣ್ಯಕಥೆ ಅಂದ್ರೆ ಮಹಾತ್ಮರು, ಶರಣರು, ಸಂತರು, ಯೋಗಿ ಪುರುಷರು, ಸಿದ್ಧಿ ಪುರುಷರು, ಅನುಭಾವಿಗಳು, ಇಂಥವರ ನಾಮಸ್ಮರಣೆಯನ್ನ ನಾವು ಮಾಡ್ಕೋಂತ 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 ಹೋದೇವಂದ್ರ ನಮ್ಮ ಜೀವನ ಪಾವನವಾಗ್ತದೆ. ಯಾಕ ಶರಣರ, ಮಹಾಂತರ, ಸತ್ಪುರುಷರ ಇವರ ಚಾರಿತ್ರೆಯನ್ನ ಕೇಳಬೇಕು, ಅವ್ರನ್ನ ಯಾಕೆ ನೆನೆಸಬೇಕು ಅಂದ್ರೆ ನಮಗ ದುಃಖ, ದಾರಿದ್ರ್ಯ, ಕಷ್ಟ, ನೋವು, ಸಂಕಟ ಇವ್ಯಾವು ಬರಂಗಿಲ್ಲ ಅಂತ ಹೇಳಿ ಅವ್ರು ನೋಡಿ. ಅದಕ್ಕಾಗಿ ಮಹಾತ್ಮರನ್ನು ನೆನೆಯೋದೇ ಘನಮುಕ್ತಿ ಪದಂ ಶಿವ ಶಿವಾದವ ಅಂತ ಮೊಗ್ಗಿ ಮಾಯದೇವರು ಈ ಮಾತನ್ನ ಹೇಳ್ತಾರೆ. ನೆನೆಸಬೇಕು, ನೆನೆಸಬೇಕು. ಅದಕ್ಕ ಇಲ್ಲಿ ಶರಣರು ಹೇಳ್ತಾರೆ, ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ಅದು ನಿಮ್ಮ ದಾನ. ದಾನ ನಾವು ಮನೆಗೆ ಬಂದ್ರೆ ಒಂದು ಗ್ಲಾಸ್ ನೀರ್ ಬೇಡ, ಒಂದು ಕಪ್ ಚಾ ಕೊಟ್ಟೇವಂದ್ರೆ ನಾವೇನು ಮಾಡ್ತೇವೆ? ಅವ ಮತ್ತವ ಚಾದ ಹೋಟೆಲ್ದಾಗ ಕೂತಾಗ ಇವ ಹೋದ ಅಂತಂದ್ರ, ಯಾಕೋ ನಿನ್ನ ಮನೆಗೆ ಮೊನ್ನೆ ನನ್ನ ಮನ್ಯಾಗ ನಿನಗೆ ಚಾ ಕುಡ್ಸಿಲ್ಲ, ಇನ್ನೀ ಚಾ ಕುಡ್ಸಲ್ಲ, ಬರೇ ಒಂದು ಕಪ್ ಚಾ ಬೇಡ, ಒಂದು ಗ್ಲಾಸ್ ನೀರು ಕೊಟ್ರಿ ಅಂದ್ರ ಅವ ಏನಾದ್ರೂ ಯಾವ್ದೋ ಒಂದು ಕೆಲಸ ಮಾಡ್ತಿದ್ದ ಅಂದ್ರ ನಿಮ್ ಕಡೆ ಅವ ಹೊಳ್ಳಿ ನೋಡ್ಲಿಲ್ಲ ಅಂದ್ರ, ಯಾಕ್ರಿ ಅಣ್ಣವ್ರ ಮೊನ್ನೆ ನೀವು ನಮ್ಮ ಮನೆಗೆ ಬಂದಾಗ ನಮ್ಮ ಮನೆಯೊಳಗೆ ನೀವು ಅವ್ರಿಗೆ ತಣ್ಣನೆ ನೀರು ತಂದು ಕೊಟ್ಟಿಲ್ಲ, ನಮ್ಮ ಕಡೆ ಹೊಳ್ಳಿ ನೋಡವಲ್ರಿಲ್ಲ. ನೀರ್ ನಿಮ್ದೇನು? ಒಂದು ಗ್ಲಾಸ್ ನೀರು ಕೊಟ್ರ ನೀವು ವಿಚಾರ ಮಾಡ್ತೀರಿ, ನಾನು ಕೊಟ್ಟೀನಿ ನಾನು ಕೊಟ್ಟೀನಿ ಅಂತ ಹೇಳ್ತೀರಿ. ಭಗವಂತ ನಮಗ ಭೂಮಿ ಕೊಟ್ಟಾನ, ಬಿತ್ತಿ ಬೆಳಿಲಿಕ್ಕ ಧಾನ್ಯ ಕೊಟ್ಟಾನ, ಸುಂದರವಾಗಿರುವಂತ ಶ್ವಾಸಕ್ಕ ಗಾಳಿ ಕೊಟ್ಟಾನ, ಆರಾಮಿರ್ಲಿಕ್ಕ ಗಾಳಿ ಕೊಟ್ಟಾನ, ಮಳಿ ಕೊಟ್ಟಾನ, ಬಿಸಿಲು ಕೊಟ್ಟಾನ, ತಂಪು ಕೊಟ್ಟಾನ, ಏನೆಲ್ಲ ಭಗವಂತ ನಮಗ ಕೊಟ್ಟಾನ. ಅಷ್ಟೇ ಯಾಕೆ ನಾವು ಲಗ್ನ ಮಾಡ್ತೇವ ನಮ್ಮ ಮಕ್ಕಳದು ಅಂದ್ರೆ ರೊಕ್ಕಿಲ್ಲ ಅಂತ ವಿಚಾರ ಮಾಡ್ತಿರ್ತೇವೆ. ಸುಮ್ಮನೆ ವಿಚಾರ ಮಾಡ್ತೀವಿ ಅಂದಾಗ ಅದು ಭಗವಂತನಿಗೆ ಮುಟ್ಟುತ್ತು ಅಂತಂದ್ರ ಅವ ಏನ್ ಮಾಡ್ತಾನ? ಯಾವ ರೂಪದಾಗರೆ ನೀವು ಯಾರಿಗಾರೆ ಕೇಳಿದ್ರೆ ಅವ ಏನ್ ಮಾಡ್ತಾನ? ಹೌದು ರೊಕ್ಕ ಇನ್ 4 ದಿನದಾಗ ನಾನು ನಿನಗೆ ತಂದು ಕೊಡ್ತೀನಿ. ಯಾರು ತಂದು ಕೊಡ್ತಾರ? ಭಗವಂತ ಇವನ ಮನುಷ್ಯನೊಳಗ ಹುಟ್ಟಿ ನಿಮ್ಮ ಕೆಲಸಕ್ಕ ಅನುಕೂಲ ಮಾಡಿ ನಿಮ್ ಕೆಲಸ ಮಾಡಿಕೊಡ್ತಾನ. ಪ್ರತಿಯೊಂದು ವಸ್ತು ಕೂಡ ತಾನು ಕೊಟ್ಟು ತಾನು ಅದ್ರೊಳಗೆ ಇದ್ದು ಇರ್ಲಾರ್ದಂಗೆ ಇರ್ತಾನಲ್ಲ, ಅವ ಭಗವಂತ, ಅವ ಭಗವಂತ, ಅವ ಗುರುಶಾಂತಲಿಂಗ, ಅವ ಶಾಂತಲಿಂಗ ಕೊಡ್ತಾರೆ. ನಮ್ಮ ಅಪೇಕ್ಷೆ ಏನದ, ನಮ್ಮ ಅಪೇಕ್ಷೆಯನ್ನ ಯಾವುದು ಕೂಡ ನೀವು ನೋಡ್ರಿ, ಪರೀಕ್ಷೆ ಮಾಡ್ರಿ. ನೀವು ಬಂಗಾರ ತಗೋಬೇಕಂತ ಮನಸ್ಸು ಮಾಡಿದ್ರಿ ಅಂದ್ರೆ ಸುಮ್ಮನೆ ನಾವು ಬಂಗಾರ ತಗೋಬೇಕು ಅಂತ ನೀವು ಮನಸ್ಸು ಮಾಡಿರ್ಬೇಕ.
ಸ್ವಲ್ಪ ದಿನ ಹೋದ ತಟ್ಟೆ ನೀವು ತೋಳೋದು ಗಚ್ಚಿ, ನೀವು ತೋಳೋದು ಸತ್ಯ. ಅದು ಎಲ್ಲಿಂದ ಬರ್ತದೋ, ಏನು ಬರ್ತದೋ, ಹೆಂಗ ಬರ್ತದೋ ಗೊತ್ತಿಲ್ಲ. ಮನಸ್ಸು ನೀವು ಮಾಡಿದ್ರೆ ಅಂದ್ರೆ ನಿಮ್ಮ ಮನಸ್ಸಿನ ಭಾವನೆಗಳು ಭಗವಂತನಿಗೆ ಮುಟ್ತಾವ. ಓ, ಇವರು ಬಂಗಾರ ತಗೋಬೇಕಂತ ಮಾಡ್ಯಾರ, ಇವ್ರಿಗೆ ಅನುಕೂಲ ಮಾಡಬೇಕು ಅಂತ ಹೇಳಿ ಯಾರೋ ಬೀಗರೇ ಕೊಡ್ತಾರೆ, ಯಾರೋ ಗೆಳತಿಯರೇ ಕೊಡ್ತಾರೆ, ಬೇಡ ನೀವು ದುಡಿದರೆ ಸಂಪಾದನೆ ಮಾಡಿ, ಎಲ್ಲಿದರೆ ನಿಮಗೆ ರೊಕ್ಕ ಬಂದ್ರೆ ನೀವು ಬಂಗಾರ ತೊಳೋದು ಗಚ್ಚಿ. ಹಿಂಗ ಪ್ರತಿಯೊಂದು ವಸ್ತು ಕೂಡ ನಾವು ಏನ್ ಅಪೇಕ್ಷೆ ಮಾಡ್ತೇವೋ ಆ ಅಪೇಕ್ಷೆಗಳನ್ನ ಈಡೇರಿಸತಕ್ಕಂಥವ ಯಾರು? ಭಗವಂತ, ಪರಮಾತ್ಮ, ಗುರುಶಾಂತಲಿಂಗ, ಶಾಂತಲಿಂಗ. ಇವರು ನಮ್ಮ ಭಾವನೆಗಳನ್ನ ಸ್ಪಂದಿಸ್ತಾರೆ. ಸ್ಪಂದಿಸಿ ಅವ್ರು ಏನ್ ಮಾಡ್ತಾರ? ನಮ್ಮಿಂದ ಏನಾರ ಕೇಳ್ತಾರ? ರೊಕ್ಕ ಕೊಡು, ಬಂಗಾರ ಕೊಡು, ಆಸ್ತಿ ಕೊಡು, ಅಂತಸ್ತು ಕೊಡು ಅಂತ ಎಂದಾದ್ರೂ ನಿಮಗೆ ಕೇಳ್ಯಾರ? ಅವ್ರು ಎದ್ದು ಬಂದು ಕೇಳ್ಯಾರ? ಎಂದಾದ್ರೂ ಕೇಳ್ಯಾರ? ಕೇಳಿಲ್ಲ, ಕೇಳಂಗಿಲ್ಲ. ಅವ್ರು ಏನ್ ಕೇಳ್ತಾರ? ಅವರು ಒಂದು ಕೇಳ್ತಾರ, ಇಷ್ಟೆಲ್ಲ ಕೊಟ್ಟಿನಪ್ಪ ನಿನಗ, ನೀನು ನನಗ ಕೊಡು ಅಂತ ಕೇಳ್ತಾರ. ಏನ್ ಕೊಡು ಅಂತ ಕೇಳ್ತಾರ? ಏನ್ ಕೊಡು ಅಂತ ಕೇಳ್ತಾರ ಅವರು? ನಿನ್ನ ಶುದ್ಧವಾಗಿರುವಂತ ಮನಸ್ಸು ನನಗ ಕೊಡು, ನಿನ್ನ ಶುದ್ಧ ಮನಸ್ಸು ಕೊಡು, ನಿನ್ನ ಶುದ್ಧ ಮನಸ್ಸಿನ ನನ್ನನ್ನ ನೆನಿ, ನನ್ನನ್ನ ನೆನೆಸು. ನನ್ನನ್ನ ನೆನೆಸಿದಾಗ ನಿನಗ ದುಃಖ, ದಾರಿದ್ರ್ಯ, ಕಷ್ಟ ಇವ್ಯಾವ ಬರ್ಲಾರ್ದಂಗ ರಕ್ಷಣೆ ಮಾಡ್ತೀನಿ. ಅದಕ್ಕೆ ನೆನಸು, ಅದಕ್ಕೆ ನೆನಸು. ಅವರು ನಮಗಾಗಿ ನೆನಸಂತರ ಹೊರತಾಗಿ ನಮಗಾಗಿ ನಮ್ಮ ದುಃಖ, ಕಷ್ಟ, ನೋವು ಯಾವ ಬರಬಾರ್ದು, ನೀನು ಸುಖವಾಗಿರ್ಬೇಕು ಅಂದ್ರೆ ನನ್ನ ನೆನಿ, ನನ್ನ ನಾಮಸ್ಮರಣೆ ಮಾಡು, ನನ್ನ ಪೂಜಿಸು, ಧ್ಯಾನಿಸು. ಇದಕ್ಕಾಗಿ ಅವರ ನೆನಿ ಅಂತರ ಹೊರತಾಗಿ ಎದಕ್ಕೂ ಅವರು ನೀವು ನೆನೆನ ಏನು ಗುರುಶಾಲಿಂಗ ಮತ್ತೆ ಮ್ಯಾಗ ಹೋಗಿ ಏನ ಮ್ಯಾಗ ಕುಂಡ್ರಲ್ಲ, ನೀವು ನೆನೆಲಿಲ್ಲ ಅಂದ್ರೆ ಏನು ಶಾಟ್ಕೊಂಡು ಕುಂಡ್ರಲ್ಲ. ಯಥಾಸ್ಥಿತಿ ಅದು ಹಾಗೆ ಇರ್ತದೆ. ನೀವು ನೆನೆಸಿದ್ರಿ ಅಂದ್ರೆ ಮಾತ್ರ ಅವನ ಕೃಪಾ ದೌಡಾಗ್ತದೆ ಇಷ್ಟೇ. ಆ ನಿಟ್ಟಿನೊಳಗ ಶ್ರಾವಣ ಮಾಸದೊಳಗ ನೆನೆಸುದು. ಅದಕ್ಕೆ ಹೇಳ್ತಾರೆ, ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ಅದು ನಿಮ್ಮ ದಾನ, ನಿಮ್ಮ ದಾನವನುಂಡು ಅನ್ಯರ ಹೊಗಳುವ ಪುಣ್ಯಗಳನ್ನೇನೆಂಬೆ. ಈ ಮಾತನ್ನ ಬಹಳ ಸುಂದರವಾಗಿ ಶರಣರು ನಮಗಾಗಿ ಹೇಳ್ಯಾರ. ಬಹಳ ಮಾಡೋದು ಬೇಡ, ನಮಗ ದಿನನಿತ್ಯಲೂ 24 ಗಂಟಾದೊಳಗ ನಮ್ಮನೆ ಮಾಡೋಣ. ಕೇವಲ ಒಂದು 10 ಮಿನಿಟ್ ಭಗವಂತನಿಗಾಗಿ ನಾವು ಮೀಸಲು ಇಟ್ಟಿದ್ದಾದ್ರೆ ನಮ್ಮಷ್ಟು ಸುಖ ಪುರುಷರು ಈ ಜಗತ್ತಿನೊಳಗೆ ಇಲ್ಲ ಅನ್ನುವಂಥ ಮಾತನ್ನ ಶರಣರು ಹೇಳ್ಕೊಂಡು ಬಂದಾರ. ಆ ನಿಟ್ಟಿನೊಳಗ ಇದು ಪುಣ್ಯಮಯವಾಗಿರುವಂಥ ತಾಣ. ಈ ತಾಣ ಎಂಥದ್ದು ಅಂದ್ರೆ ತಪಸ್ವಿಗಳ ತಾಣ.
ಶಾಂತಲಿಂಗ ಮಹಾಸ್ವಾಮಿಗಳು, ಗುರುಶಾಂತಲಿಂಗ ಮಹಾಸ್ವಾಮಿಗಳು, ಗುರುಲಿಂಗ ಮಹಾಸ್ವಾಮಿಗಳು, ಸಾತಲಿಂಗ ಸ್ವಾಮಿಗಳು, ಮಹಾಲಿಂಗ ಸ್ವಾಮಿಗಳು, ಎಡೆ ಶಾಂತಲಿಂಗ ಸ್ವಾಮಿಗಳು, ಈಗಿದ್ದ ಡಾಕ್ಟರ್ ಶಾಂತಲಿಂಗ ಸ್ವಾಮಿಗಳು, ಹೀಗೆ ಹಲವಾರು ಮಂದಿ ಸ್ವಾಮಿಗಳು ಈ ಮಠಕ್ಕೆ ತಪಸ್ವಿಗಳಾಗಿ ಹೋಗ್ಯಾರ ಹೊರತಾಗಿ ಯಾರು ಅನ್ಯಥಾ ಸ್ವಾಮಿಗಳಾಗಲಿಲ್ಲ. ಇದು ತಪಸ್ವಿನ ಮಠ. ಈ ತಪಸ್ವಿ ಏನಿರ್ತದೆ ಇಲ್ಲಿ ತಪಸ್ಸು ಮಾಡಿರ್ತಕ್ಕಂಥದ್ದು, ಇಲ್ಲಿ ಯಾರೇ ಬಂದು ಕೂತರು ಕೂಡ ನಮ್ಮ ದುಃಖ, ದುಮ್ಮಾನ, ಕಷ್ಟ, ಕಾರ್ಪಣ್ಯ ಅವೆಲ್ಲವೂ ಕೂಡ ದೂರ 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 ಹೋಗ್ಬಿಡ್ತದೆ. ಅದಕ್ಕಾಗಿ ಅವ್ರನ್ನ ನೆನೆಸ್ಬೇಕು, ನೆನೆಸ್ಬೇಕು. ಗುರುಶಾಂತಲಿಂಗ ಮಹಾಸ್ವಾಮಿಗಳು ಈ ಭಾಗದೊಳಗೆ ಬಹಳ ದೊಡ್ಡ ಕೆಲಸ ಮಾಡಿ ಹೋದ್ರ ಆ ಕಾಲದೊಳಗೆ. ಗುರುಶಾಂತಲಿಂಗ ಮಹಾಸ್ವಾಮಿಗಳ ಬಗ್ಗೆ ಮೊನ್ನೆ ನನಗೆ ಹತ್ತಳ್ಳಿ ಪಟ್ಟದೇವ್ರು ಹೇಳಕತ್ತಿದ್ರು. ಇದನ್ನು ಸುಮ್ಮನೆ ಹತ್ತಳ್ಳಿ ಗುರುಪಾದಲಿಂಗ ಶಿವಾಚಾರ್ಯರು ನಾವು ಸುಮ್ಮನೆ ಮಾತಾಡ್ಕೊಂತ ಕುಂತಾಗ ಸಹಜವಾಗಿ ಗುರುಶಾಂತಲಿಂಗ ಸ್ವಾಮಿಗಳ ಬಗ್ಗೆ ಮಾತುಗಳನ್ನ ಹೇಳಿದ್ರು. ಅವ್ರು ಏನು ಹೇಳಿದ್ರು ಗುರುಶಾಂತಲಿಂಗ ಸ್ವಾಮಿಗಳ ಬಗ್ಗೆ ಅಂತಂದ್ರ, ನನಗಂದ್ರು ಕ್ಯಾಡಗಿ ಮುತ್ಯ, ಆ ಮಹಾರಾಷ್ಟ್ರದ ಗುರುಶಾಂತಲಿಂಗ ಮಹಾಸ್ವಾಮಿಗಳು, ದುಧನಿ ಗುರುಶಾಂತಲಿಂಗ ಮಹಾಸ್ವಾಮಿಗಳು ಒಬ್ರು ಮಹಾ ದೊಡ್ಡ ತಪಸ್ವಿಗಳಾಗಿ ಹೋದ್ರು. ನಾಂದ ಅವ್ರು ನಮ್ಮ ಅಜ್ಜಾರ್ರಿ ಅಂತ. ನಮ್ಮ ಅಜ್ಜಾರಿ ಅಂದಾಗ ಅವರು ಅದ್ರ ಬಗ್ಗೆ ಹಿಂಜಿ ಹಿಂಜಿ ತೆಗಿಯಾಕತ್ರು. ಗುರುಶಾಂತಲಿಂಗ ಮಹಾಸ್ವಾಮಿಗಳು ಎಂಥವ್ರಿದ್ರು ಅಂತಂದ್ರ, ನಾನು ಅವರಿಗೆ ನೋಡಿಲ್ಲ, ದೇವರಿಗೆ ಗುರುಶಾಂತಲಿಂಗ ಶಿವಾಚಾರ್ಯರು ಹೇಳಿದ ಮಾತು ಹೇಳ್ತೀನಿ ಅಂದ್ರು. ನಿಮ್ಗೆ ಅರ್ಥ ಆಯ್ತು? ದೇವರಿಗೆ ಗುರುಶಾಂತಲಿಂಗ ಸ್ವಾಮಿಗಳು ಅಂದ್ರೆ ನಿಮ್ಮೂರೊಳಗೆ ಹಿರೇಮಠ, ಆ ಹಿರೇಮಠದ ಸ್ವಾಮಿಗಳು ಅಕ್ಕಲಕೋಟದೊಳಗೆ ಕುಂಬಾರಿ ಮಠ ಅಂತ, ಆ ಕುಂಬಾರಿ ಮಠದ ಗುರುಶಾಂತಲಿಂಗ ಅವರು ಗುರುಶಾಂತಲಿಂಗ ಶಿವಾಚಾರ್ಯರೇ. ಅಪ್ಪವರು ದುಧನಿ ಅಪ್ಪವರು ಗುರುಶಾಂತಲಿಂಗ ಮುತ್ತಿಯವರು ಇದ್ದಾಗ ಇದ್ರು ಅವ್ರು. ಅವಾಗೆಲ್ಲ ಬಹಳ ಗುರುಶಾಂತಲಿಂಗ ಮಹಾಸ್ವಾಮಿಗಳು ನೋಡಿ ದೊಡ್ಡ ತಪಸ್ವಿಗಳಾದವರು ಬಹಳ ಮಂದಿ ಅದಾರ. ನಮ್ಮ ಮುತ್ಯನ ಬಬಲಾದಿ ಮಹಾಸ್ವಾಮಿಗಳು ಅವರು ದೊಡ್ಡ ತಪಸ್ವಿಗಳು. ಅವರು ಇಲ್ಲೇ 39 ತಿಂಗಳಿಗೆ ಗುರುಶಾಂತಲಿಂಗ ಮುತ್ಯನಿಂದ ಆಶೀರ್ವಾದ ಪಡೆದು ಅವರು ಭೂಮಿಗೆ ಬಂದ್ರು ಅಂತ ಇತಿಹಾಸ ಹೇಳುತ್ತೆ. ಆಮೇಲೆ ನಮ್ಮ ಅಫಜಲ್ಪುರ ಮಠದೊಳಗ ಸಾವಳಗಿ ಶಿವಲಿಂಗೇಶ್ವರ ಮಠ, ಆ ಸಾವಳಗಿ ಶಿವಲಿಂಗೇಶ್ವರ ಮಠದ ಸಾತಲಿಂಗಪ್ಪ ಅಂತ ಹೇಳಿದ್ರ ಅವ್ರು ಗದ್ದಿ ಮನೆತನದವ್ರು. ಇಲ್ಲಿ ಗದ್ದೆಗಳು ಅಂತದಾರ, ಆ ಗದ್ದಿ ಮನೆತನದವ್ರು. ಅವರು 39 ತಿಂಗಳಿಗೆ ಗುರುಶಾಂತಲಿಂಗ ಮುತ್ಯನ ಹೆಸರ ಅಲ್ಲಿ ಪಾದೋದಕ ಪ್ರಸಾದ ಒಯ್ದು ಕೊಟ್ಟ ಮ್ಯಾಗ ಅವ ಹುಟ್ಟ್ಯಾನ. ಅವ ಸಾಯುತ್ತನ ಮುತ್ಯವ್ರ ಸೇವಾ ಮಾಡೇ ಸತ್ತ.
ಆಮೇಲೆ ಈಗೇನ ನಾನು ಹೇಳದಲ್ಲ, ನಮ್ಮ ಶಾಂತವೀರ ಗುರುಶಾಂತಲಿಂಗ ಶಿವಾಚಾರ್ಯರು, ಗುರುಶಾಂತಲಿಂಗ ಶಿವಾಚಾರ್ಯರ ಬಗ್ಗೆ ನನಗೆ ಹತ್ತಳ್ಳಿ ಅಜ್ಜ ಅವರು ಹೇಳಿದ ಮಾತು ಹೇಳುತ್ತೇನೆ. ಗುರುಶಾಂತಲಿಂಗ ಶಿವಾಚಾರ್ಯರು ಅವರ ತಂದೆಯವರು ಎರಡು ಮದುವೆ ಆದ್ರಂತೆ. ಇದನ್ನ ಹೇಳಬಾರ್ದು, ಆದ್ರೆ ನಾನು ಹೇಳಾಕ ಯಾಕಾದ್ರು ಅಂತಂದ್ರೆ ಗುರುಶಾಂತಲಿಂಗ ಮುತ್ಯವರು ಅವರ ಶಿವಾಚಾರ್ಯರು ಅವರ ಜನನ ಆದ ಮೇಲೆ ಅವ್ರ ತಾಯಿ ತೀರ್ಕೊಂಡ್ರಂತ, ಆಮೇಲೆ ಅವ್ರ ಮತ್ತೊಂದಾಗಿ ಮತ್ತೆ ಮಕ್ಕಳಾದವು. ಈ ಅನಾಥ ಬಾಲಕನನ್ನ ಗುರುಶಾಂತಲಿಂಗ ಮುತ್ಯವರು ಆಶೀರ್ವಾದ ಮಾಡಿದ್ರು. ಆಶೀರ್ವಾದ ಮಾಡಿ ಅವರಿಗೆ ಯೋಗ್ಯವಾಗಿ ಶಿಕ್ಷಣವನ್ನ ಕೊಡಿಸಲಿಕ್ಕೆ ಮುಂದಾದರು. ತದನಂತರ ಅವರ ಪಟ್ಟಾಧಿಕಾರ ಮಾಡುವ ಕಾಲಕ್ಕೆ ಗುರುಶಾಂತಲಿಂಗ ಮಹಾಸ್ವಾಮಿಗಳು, ಈ ದುಧನಿ ಗುರುಶಾಂತಲಿಂಗ ಮಹಾಸ್ವಾಮಿಗಳು, ವಿರಕ್ತ ಮಠದ ಮಹಾಸ್ವಾಮಿಗಳು ಮುಂದೆ ನಿಂತುಕೊಂಡು ಅವ್ರು ಪಟ್ಟಾಧಿಕಾರ ಮಾಡ್ಯಾರಂತ. ಮುಂದೆ ನಿಂತುಕೊಂಡು ಇದು ಹತ್ತಳ್ಳಿ ಅಪ್ಪಗಳು ಅದಾರ ಇನ್ನ. ಇದು ಹತ್ತಳ್ಳಿ ಅಪ್ಪಗಳು, ಹತ್ತಳ್ಳಿ ಅಪ್ಪಗಳಿಗೆ ಯಾರು ಹೇಳಿದ್ರು ಅಂತಂದ್ರ ಗುರುಶಾಂತಲಿಂಗ ಶಿವಾಚಾರ್ಯರೇ ಹೇಳಿರುವಂತ ಮಾತು. ಅವ್ರು ಇವತ್ತೂ ಹೇಳ್ತಾರ, ನಮ್ಮ ಮೊನ್ನೆ ಹೇಳಿದ್ರು ನಂದ ಹಂಗೆ ಹೆಂಗ್ರಿ ಬುದ್ಧಿ ನಮ್ಮಲ್ಲಿ ಹಿಂಗಂತ. ಇದನ್ನ ಸುಳ್ಳು ಹೇಳಲ್ಲಪ್ಪ, ನನಗ ಅವ್ರಿಗೆ ನಾನು ನೋಡೇ ಇಲ್ಲ ಗುರುಶಾಂತಲಿಂಗ ಮುತ್ಯವ್ರಿಗೆ. ಆ ಭಾಗದೊಳಗೆ ಗುರುಶಾಂತಲಿಂಗ ಮುತ್ಯವರು ಅಂತಂದ್ರ ಗುರುಶಾಂತಲಿಂಗ ಮುತ್ಯವರು ಇದ್ರು ಅಂತ ಗಡಿನಾಡಿನೊಳಗ ಮಹಾರಾಷ್ಟ್ರ ಭಾಗ, ಕರ್ನಾಟಕ ಆ ಗಡಿನಾಡು ಭಾಗದೊಳಗ ಮಠ ಉಳ್ದಾವ, ಧರ್ಮ ಉಳ್ದಾವ. ಇಲ್ಲಾಂದ್ರೆ ಗುರುಶಾಂತಲಿಂಗ ಮುತ್ಯ ಅಲ್ಲಿ ಹುಟ್ಟಿದ್ದಿಲ್ಲ ಅಂದ್ರ ಮಹಾರಾಷ್ಟ್ರ ಭಾಗದೊಳಗ ಗಡಿಭಾಗದೊಳಗ ಮಠನೂ ಇರ್ತಿದ್ದಿಲ್ಲ, ಧರ್ಮನೂ ಇರ್ತಿದ್ದಿಲ್ಲ ಅನ್ನುವ ಮಾತು ನಮ್ಮ ಗುರುಶಾಂತಲಿಂಗ ಶಿವಾಚಾರ್ಯರು ಬಹಳ ಗುರುಶಾಂತಲಿಂಗ ಸ್ವಾಮಿಗಳ ಬಗ್ಗೆ ಅಪಾರವಾಗಿರುವಂತಹ ಗೌರವ ಇತ್ತು ಅನ್ನುವಂತಹ ಮಾತು ಯಾರ ಮುಂದೆ ಹೇಳಿದ್ರು ಅಂತಂದ್ರ ಹಿಂದಿನ ಶ್ರೀಶೈಲದ ವಾಗೀಶ ಪಂಡಿತಾರಾಧ್ಯ ಶಿವಾಚಾರ್ಯರು ಮತ್ತು ಈ ಹತ್ತಳ್ಳಿ ಹಬ್ಬಗಳು ಅಲ್ಲಿಗೆ ಅವರ ಆರೋಗ್ಯ ಸರಿ ಇರಲಾರ್ದಾಗ ಮಾತಾಡ್ಸಲಿಕ್ಕೆ ಹೋದಾಗ ಈ ಮಾತನ್ನ ಅಂದ್ರು ಅನ್ನುವಂತಹ ಮಾತು ನನ್ನ ಮೊನ್ನೆ ಹತ್ತಳ್ಳಿ ಹಬ್ಬಗಳು ಬಹಳ ಸುಂದರವಾಗಿ ಹೇಳಿದ್ರು. ನನಗನ್ನಿಸ್ತು, ನಮ್ಮ ಮುತ್ತಿ ಎಷ್ಟರ ಕೆಲಸ ಮಾಡ್ಯಾರ ಗುರುಶಾಂತಲಿಂಗ ಮುತ್ಯ, ಎಷ್ಟರ ಕೆಲಸ ಮಾಡ್ಯಾರ ಅವರು, ನಮ್ಮವರು ತಮ್ಮವರು ಅವರು ಇವರು ಎಲ್ಲರನ್ನ ಹಿಡ್ಕೊಂಡು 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 ಬಹಳ ದೊಡ್ಡ ಕೆಲಸವನ್ನ ಮಾಡಿರುವಂತ ತಪಸ್ವಿಯಾಗಿರುವ. ಆಮೇಲೆ ಅಫ್ಜಲ್ಪುರದ ಮಠ, ನಾನು ನಿಜಕ್ಕೂ ಕೂಡ ನಾನು ಅಫ್ಜಲ್ಪುರ ಪಟ್ಟಣದೇವ್ರ ಮಠಕ್ಕೆ ಆಗಬೇಕಾಗಿತ್ತು. ಶಾಂತವೀರ ಶಿವಾಚಾರ್ಯರು ನನ್ನ ಮಾಡ್ಕೋಬೇಕು ಅಂತ ಬಹಳಷ್ಟು ಪ್ರಯತ್ನ ಹುಬ್ಬಳ್ಳಿ ಗಂಗಾಧರ ಜಗದ್ಗುರುಗಳ ತನ ಹೋದ್ರು. ಇವ್ರನ್ನ ಮಾಡ್ರಿ ಇವ್ರನ್ನ ಮಾಡ್ರಿ ಅಂತ ನಾ ಮೊದಲೇ ಕೇಡಿಗೆ ಮಠಕ್ಕಾಗಿದ್ದೆ. ಕೇಡಿಗೆ ಮಠಕ್ಕಾದ ಮೇಲೆ ಇದೇ ಮರಿನೇ ನನಗೆ ಕೊಡ್ರಿ, ಅವನ ಮನಸ್ಸು ಒಲಸ್ರಿ ಅಂತ ನನಗೆ ಹುಬ್ಬಳ್ಳಿ ಜಗದ್ಗುರು ಕೂಡ ನನಗೆ ಕರೆದು ಬುದ್ಧಿ ಹೇಳಿದ್ರು. ನೀನ್ ಪಟ್ಟದೇವ್ರ ಮಠಕ್ಕೆ ಆಗಪ್ಪ, ಅಲ್ಲಿ ಅಫ್ಜಲ್ಪುರ್ ಮಠಕ್ಕ ಯಾಕ್ರ ಬುದ್ಧಿ ಮಠಕ್ಕೆ ಆಗಿನಿಲ್ಲ. ಇಲ್ಲ, ಅವರು ಶಾಂತಿವೀರ ಶಿವಾಚಾರ್ಯರು ನಿನ್ನ ಮಾಡ್ಕೋಬೇಕಂತ ಅಪೇಕ್ಷೆ ಪಟ್ಟಾರ, ಅದಕ್ಕೆ ನೀ ಅಲ್ಲಿ ಆಗಬೇಕು. ನಾ ವಲ್ಲಂದೆ. ಯಾಕೆ ವಲ್ಲಂದಿ ಅಂತಂದ್ರೆ ನಾನೊಂದು ಮಠಕ್ಕಾಗೀನಿ, ಸಣ್ಣದ್ರ ಇರಲಿ ದೊಡ್ಡದ್ರ ಇರಲಿ ನಾನು ಆಗೇನಿ. ನಮ್ಮ ಹಿಂದೆ ದೊಡ್ಡ ದೊಡ್ಡ ತಪಸ್ವಿಗಳ ಆಶೀರ್ವಾದದ ನನ್ನ ಸಣ್ಣ ಮಠನೇ ದೊಡ್ಡದು ಮಾಡುವ ಶಕ್ತಿನೂ ನನಗದ, ಅದಕ್ಕೆ ನಾ ವಲ್ಲ ಅಂತ. ಅವಾಗ ಅವ್ರಂದ ಶಾಂತಿವೀರ ಶಿವಾಚಾರ್ಯರು ಅಂದ ಮಾತನ್ನ ಹೇಳ್ತಾರ, ನೋಡಪ್ಪ ಇದು ಬೀಳಕ ಮಠ ಇತ್ತು, ದೊಡ್ಡ ಆಸ್ತಿ ಅದು, ಆದರೂ ಕೂಡ ಆ ಮಠ ಆಗಿನ ಕಾಲದೊಳಗ ಅದು ನಾಮಶೇಷ ಆಗೋ ಸ್ಥಿತಿಯೊಳಗಿದ್ದಾಗ ಗುರುಶಾಂತಲಿಂಗ ಮುತ್ತೆಯವರು ಆ ಮಠದ ಭಕ್ತರು ಬಂದು ಹೇಳ್ತಾರೆ, ಯಪ್ಪ ಈ ಮಠ ಅದ, ಇದು ಒಂದು ಯೋಗ್ಯವಾಗಿರುವಂತಹ ಮರಿ ತಂದು ಈ ಮಠಕ್ಕ ನೀವು ಒಂದು ಮರಿ ಮಾಡಿ ಈ ಮಠ ಸುಧಾರಣೆ ಮಾಡ್ರಿ ಅಂದಾಗ ಗುರುಶಾಂತಲಿಂಗ ಮಹಾಸ್ವಾಮಿಗಳು ಬಾಗಲಕೋಟೆಯೊಳಗ ಗೂಗಾಡದವ್ರ ಮನೆಗೆ ಹೋಗಿದ್ರು. ಗೂಗಾಡದವ್ರ ಮನಿ ಮಠದ ಭಕ್ತರವರು. ಆ ಗೂಗಾಡದವ್ರ ಮನೆಯೊಳಗ ಪೂಜಾಕ ಅಜ್ಜಾರು ಪೂಜಾಕ್ ಹೋಗಿದ್ರು. ಮೇಲೆ ತಿರುಗಾಡ್ತಿದ್ರು ಬೆಳಗು ಮುಂಜಾನೆ. ಮೇಲೆ ತಿರುಗಾಡ್ದಾಗ ಈ ನಮ್ಮ ಶಾಂತಿವೀರ ಶಿವಾಚಾರ್ಯರು ಅವರ ಮನಿ ಗುರುಗಳಾಗಿದ್ರು. ಅಂದ್ರೆ ಏನ್ ಇರ್ತಾರಲ್ಲ ನಿಮ್ಮ ಹಿರೇಮಠ ಇದು ಹಂಗ ಆ ಮನಿ ಗಲಗಲಿ ಪಟ್ಟದೇವ್ರು ಇವರು. ಗಲಗಲಿ ಬಾಗಲಕೋಟೆ ಹತ್ರ ಗಲಗಲಿ, ಆ ಗಲಗಲಿ ಪಟ್ಟದೇವ್ರು ಏನ ಸಣ್ಣ ಮರಿಗಳಿದ್ರು. ಇವರು ಬಗೀಚದೊಳಗ ಯೋಗಾಸನ ಮಾಡ್ತಿದ್ರು. ಮೇಲೆ ನಿಂತ್ಕೊಂಡು ಅಪ್ಪಗಳು ನೋಡಿದ್ರು ಗುರುಶಾಂತಲಿಂಗ ಮುತ್ತಿಯವರು, ಇವು ಯಾರು, ಯಾ ಮರಿ, ಎಲ್ಲಿದು, ಈ ಹುಡುಗಂದ ಏನು ಅಂತ ಎಲ್ಲಾ ಕೇಳಿ ಆಮ್ಯಾಗ ಹಿಂಗಿಂಗ್ರಿ ಗಲಗಲಿ ಮಠದ ಹಿರೇಮಠದ ಮರಿ ಅಂದಾಗ ತಕ್ಷಣ ಅವ್ರನ್ನ ಕರೆದು ಅವರಿಗೆಲ್ಲಾ ತಿಳಿ ಹೇಳಿ ಬುದ್ಧಿ ಹೇಳಿ ಅವ್ರನ್ನ ತಂದು ಅಫ್ಜಲ್ಪುರ್ ಮಠಕ್ಕೆ ಬಿದ್ದಿರುವಂತ ಮಠವನ್ನ ಎತ್ತಿ ಹಿಡಿಯುವಂತ ಕೆಲಸ ಗುರುಶಾಂತಲಿಂಗ. ಇದು ಶಾಂತಿವೀರ ಶಿವಾಚಾರ್ಯರು ಪದೇ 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 ನಾವು ಹೋದಾಗ ಒಮ್ಮೆ ಹೇಳ್ತಿದ್ರು, ನಿಮ್ಮ ಮುತ್ಯ ನನಗ ಅನ್ನದ ಗ್ವಾದಲಿ ಹೋಗ್ಸಣಪ್ಪ, ನಿಮ್ಮ ಮುತ್ಯ ನನಗ ಅನ್ನದ ಗ್ವಾದಲಿ ಹೋಗ್ಸಣ, ನಿಮ್ಮ ಮುತ್ಯನ ಋಣದೊಳಗ ನಾನು ಇದ್ದೀನಿ, ಈ ಮಠಕ್ಕೆ ನೀ ಯಾಗು, ಅವ್ನ ಋಣದಿಂದ ಮುಕ್ತ ಆಗ್ತೀನಿ ಅಂತ ನನಗೆ ಹಗಲೆಲ್ಲ ಹೇಳ್ತಿದ್ದವ. ಯಾರು? ನಮ್ಮ ಶಾಂತಿವೀರ ಶಿವಾಚಾರ್ಯರು. ಆದ್ರ ಅದು ಗುರುಶಾಂತಲಿಂಗ ಮಹಾಸ್ವಾಮಿಗಳ ಅಂತಃಕರಣ ಆಶೀರ್ವಾದ ಯಾರನ್ನೂ ಬಿಟ್ಟಿಲ್ಲ, ಅವರು ಇವರು ಅಂದಿಲ್ಲ, ಯಾರು ಅವ್ರ ಹತ್ರ ಹೋಗ್ಯಾರ ಎಲ್ಲರೂ ಉದ್ಧಾರ ಮಾಡುವಂತ ಕೆಲಸ ಗುರುಶಾಂತಲಿಂಗ ಸ್ವಾಮಿಗಳು ಮಾಡ್ಯಾರಲ್ಲ, ಅವರ ತಪ ಪ್ರಭಾವದೊಳಗ ಈ ಊರ ಐತಿ. ನೀವೆಲ್ಲ ಸದ್ಭಕ್ತರಿದ್ದೀರಿ, ನಿಮ್ಗೆಲ್ಲರಿಗೂ ಅವರ ಆಶೀರ್ವಾದ ಸದಾವಕಾಲ ಸದಾವಕಾಲ ಯಾವಾಗಲೂ ನಿತ್ಯ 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 ನಿರಂತರವಾಗಿ ಅವರ ಆಶೀರ್ವಾದ ನಿಮಗ ಆಗಲಿ ಅನ್ನುವಂತಹ ಮಾತನ್ನ ಈ ಸಂದರ್ಭದೊಳಗ ಹೇಳ್ತಾ, ನಾನು ಈಗ ನಿಮ್ಮ ಊರಿಗೆ ಯಾಕೆ ಬಂದೀನಿ ಅಂತ ನಾನು ಎರಡು ಮಾತುಗಳನ್ನ ಹೇಳಕ್ ಇಚ್ಛಾ ಪಡ್ತೀನಿ. ಯಾಕಂದ್ರೆ ನಾನು ಗುರುಶಾಂತಲಿಂಗ ಸ್ವಾಮಿಗಳು ಸಂಬಂಧಪಟ್ಟವನೇ, ನನಗೂ ಹೆಮ್ಮೆ ಅದ, ನನಗೂ ಹೆಮ್ಮೆ ಅದ.
ಗೌಡ್ರ ಪಾಂಪ್ಲೆಟ್ ಕೊಡ್ರಿ, ಪಾಂಪ್ಲೆಟ್ ಕೊಡ್ರಿ, ಹೆಣ್ಮಕ್ಳಿಗೆ ಕೊಡ್ರಿ, ಹೆಣ್ಮಕ್ಳಿಗೆ.
ಯಾಕಂದ್ರೆ ಆ ಮನೆತನದೊಳಗ ಸಾತಲಿಂಗ ಸ್ವಾಮಿಗಳು, ಶಾಂತಲಿಂಗ ಸ್ವಾಮಿಗಳು, ಗುರುಶಾಂತಲಿಂಗ ಸ್ವಾಮಿಗಳು, ಗುರುಶಾಂತಲಿಂಗ ಸ್ವಾಮಿಗಳು, ನಾನೊಬ್ಬ. ಈಗ ಒಟ್ಟೆ ನಾನು ಈಗ ಏಳನೇದವ, ನಾನು ಏಳನೇದವ.
ನಾ ಕೊಡ್ತ ತಯಾರು ಮಾಡೀನಲ್ಲ, ನಾ ತಯಾರು ಮಾಡೀನಲ್ಲ.
ಆ ಮನೆತನದಿಂದೇ ಬಂದಾರ, ಆ ಮನೆತನದಿಂದೇ ಬಂದಿರತಕ್ಕಂಥದ್ದು ಅದೊಂದು ಇತಿಹಾಸ. ಇಲ್ಲಿ ನಾನು ಯಾಕೆ ನಿಮ್ಮ ಊರಿಗೆ ಬಂದೀನಿ ಅಂತಂದ್ರೆ ಅದು ಗುರುಶಾಂತಲಿಂಗನ ಋಣಾನುಬಂಧ, ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಋಣಾನುಬಂಧತೆ. ನಮ್ಮ ಖೇಡಗಿ ಮಠದೊಳಗ ಒಂದು ದೊಡ್ಡ ಕಾರ್ಯಕ್ರಮ ನಾವು ಹಾಕೊಂಡಿದ್ದೀವಿ. ಏನ್ ಕಾರ್ಯಕ್ರಮ ಅಂತ ಕೇಳಿದ್ರೆ, ನಮ್ಮ ತೋಟದ ಬಸವರಾಜೇಂದ್ರ ಶಿವಯೋಗಿಗಳು ಲಿಂಗೈಕ್ಯರಾಗಿ 61 ವರ್ಷ. ಆಮೇಲೆ ನಮ್ಮ ಬಸವರಾಜೇಂದ್ರ ಶಿವಯೋಗಿಗಳ ತಂದಿರ್ತಕ್ಕಂಥ ಒಬ್ಬ ಅನುಭಾವಿಗಳಾಗಿರ್ತಕ್ಕಂಥ ರಾಚಾರೂಢರು 89 ವರ್ಷ ಆತವ್ರು ಲಿಂಗೈಕ್ಯರಾಗಿ. ನಮ್ಮ ಧರ್ಮಣ್ಣ ಮಹಾರಾಜರ ಲಿಂಗೈಕ್ಯರಾಗಿ 29 ವರ್ಷ. ನಾನು ಮಠಕ್ಕಾಗಿ 35 ವರ್ಷ. ಈಗ ನನಗೆ ನಡೀತಕ್ಕಂಥದ್ದು 60 ವರ್ಷ. ಈ 60 ವರ್ಷದ ನಿಮಿತ್ತವಾಗಿ ಇಟ್ಟುಕೊಂಡು ಇವೆಲ್ಲ ನೆಪ. ಆದ್ರೆ ನಮ್ಮ ಉದ್ದೇಶ ಏನು ಅಂತಂದ್ರೆ, ಬಸವಣ್ಣನವರ ಪುರಾಣ, ಬಸವ ಪುರಾಣ ಮಾಡಬೇಕು ಅಂತ ಹೇಳಿ ಅಪೇಕ್ಷೆ ಪಟ್ಟು ಬಸವ ಪುರಾಣವನ್ನ ಅಲ್ಲಿ ಮಾಡಾಕ ರೆಡಿಯಾಗ್ಯಾರ ನಮ್ಮ ಭಕ್ತರು, ನಾವು ಎಲ್ಲ ಪೂಜ್ಯರು, ಎಲ್ಲ ಅಪ್ಪಗಳು ಅದರ. ಅದ್ರಾಗ ಎಲ್ಲರ ಆಶೀರ್ವಾದದಿಂದ 21 ದಿನದ ಪರ್ಯಂತರವಾಗಿ ಬಸವ ಪುರಾಣ. ಆ ಬಸವ ಪುರಾಣ ಯಾರು ಹೇಳ್ತಾರಂತ ಕೇಳಿದ್ರೆ ಉಪ್ಪಿನ ಬೆಟಗೇರಿಯ ಕುಮಾರ ವಿರೂಪಾಕ್ಷ ಮಹಾಸ್ವಾಮಿಗಳು ಹೇಳ್ತಾರೆ. ಆಮೇಲೆ 21 ದಿನ ಸಂಚಾರಿ ಬಸವ ಪುರಾಣ ಅಂತ. ಸಂಚಾರಿ ಬಸವ ಪುರಾಣ ಅಂತಂದ್ರೆ 21 ಹಳ್ಳಿಗೆ, ದಿವಸಕ್ಕೂ ಒಂದೊಂದು ಹಳ್ಳಿಗೆ ಒಂದೊಂದು ಹಳ್ಳಿಗೆ ಹೋಗಿ ಅಲ್ಲಿ ಪುರಾಣ ಮಾಡುವುದು, ಅಲ್ಲಿ ಧರ್ಮದ ಜಾಗೃತಿ ಮಾಡುವುದು, ಚಟಗಳ ಭಿಕ್ಷೆ ಬಿಡುವುದು, ಹೀಗೆ 21 ದಿನದ ಪರ್ಯಂತರವಾಗಿ ಸಂಚಾರಿ ಬಸವ ಪುರಾಣ. ಅದು ಶಾಂತವೀರ ಶಿವಾಚಾರ್ಯರು ಗಡಿಗೌಡಗಾಂವ್ ಪೂಜ್ಯರಿಂದ ಅದು ನಡೀತದೆ. ಇದರ ನಿಮಿತ್ತವಾಗಿ 5000 ಮುತ್ತೈದರ ಉಡಿ ತುಂಬುವುದು, 1008 ಕುಂಭಾಭಿಷೇಕ, ತುಲಾಭಾರ, ಆಮ್ಯಾಗ ದೀಕ್ಷೆ, ಅಯ್ಯಾಚಾರ, ಇನ್ನು 10 ಹಲವಾರು ಕಾರ್ಯಕ್ರಮಗಳು ಅಲ್ಲಿ ನಾವೆಲ್ಲ ಆಯೋಜನ ಮಾಡಿಕೊಂಡಿದ್ದೆವು. ಅದಕ್ಕೆ ಆ ಎಲ್ಲ ಕಾರ್ಯಕ್ರಮ ಸುಂದರವಾಗಿ ಸರಳವಾಗಿ ನಡೀಲಿ ಅಂತ ಹೇಳಿ ಅದನ್ನ ಆಶೀರ್ವಾದ ಪಡ್ಕೊಂಡು, ಪೂಜ್ಯರ ಆಶೀರ್ವಾದ ಪಡ್ಕೊಂಡು, ಅದರ ಜೊತೆಗೆ ನಿಮಗೆಲ್ಲ ಆಮಂತ್ರಣ ಕೊಡಬೇಕು. ನೀವ್ ಹೆಂಗ ನಮಗ್ ಕರೀತೀರ ನೋಡ, ನಿಮ್ಮ ಹೊಸ ಮನೆ ಮತ್ತು ಪ್ರವೇಶ ಬರ್ಲಿ, ಲಗ್ನ ಬರ್ಲಿ, ನಿಮ್ಮ ಮಕ್ಕಳದ ಏನೇ ಕಾರ್ಯಕ್ರಮ ಬರ್ಲಿ, ಬೇಡ ನಿಮ್ದು ಏನಾರ ಅಂಗಡಿ ಓಪನಿಂಗ್ ಇರ್ಲಿ, ಏನಾರ ಇದ್ದು ಅಂದ್ರ ನಮಗ ಕಾಯಿ ಹಣ್ಣು ಇವೆಲ್ಲ ಕೊಟ್ಟು ಆಮಂತ್ರಣ ಮಾಡ್ತೀರಿ. ಬರ್ಬೇಕ್ರಪ್ಪ ನಮ್ಮ ಮನೆಗೆ, ನಮ್ಮ ಮನೆಗೆ ಪಾದ ಹಾಕ್ಬೇಕ್ರಿ, ನಮ್ಗ ಆಶೀರ್ವಾದ ಮಾಡ್ಬೇಕ್ರಿ ಅಂತ. ಹಂಗ ನಾವು ಆ ಬರುವಂತ ಕಾರ್ಯಕ್ರಮಕ್ಕೆ ನೀವೆಲ್ಲರೂ ಬರ್ಬೇಕು ಅಂತ ಹೇಳಿ, ಅದರ ಜೊತೆಗೆ ನಾಳೆ 1ನೇ ತಾರೀಕ ನಾವೊಂದು ಮೀಟಿಂಗ್ ಇಟ್ಕೊಂಡಿದ್ವಿ. ಎಲ್ಲ ಹಳ್ಳಿಯ ಜನರು ಎಲ್ಲರೂ ಬರ್ತಾರೆ. ನಮ್ಮ ಭಾಗದ ಶಾಸಕರು ಇಲ್ಲೇನಂತೀರಿ ನೀವು, ಆಮದಾರ್ ಅಂತೀರಿ, ಆಮದಾರ್ ಸಮೇತವಾಗಿ ಅಲ್ಲೆಲ್ಲ ಬರ್ತಾರ. ಅದಕ್ಕೆ ಅಜ್ಜಾರು ದಯಮಾಡಿಸ್ತಾರ ಮತ್ತು ಇವರೆಲ್ಲ ದೊಡ್ಡ ದೊಡ್ಡ ಸ್ವಾಮಿಗಳಲ್ಲಿ ಬರ್ತಾರ. ಅದನ್ನ ಮೀಟಿಂಗ್ ಅದ. ಆ ಮೀಟಿಂಗಿಗೆ ತಾವು ಊರು ವತಿಯಿಂದ ಬರಬೇಕು ಅಂತ ಹೇಳಿ ನಾವು ಊರಿಗೆ ಭಿನ್ನ ಮಾಡಕ್ ಬಂದಿದ್ದೆವು. ಆ ಭಿನ್ನವನ್ನ ಸ್ವೀಕಾರ ಮಾಡ್ರಿ, ಆ ಕಾರ್ಯಕ್ರಮಕ್ಕ ತಾವೆಲ್ಲ ಬರ್ರಿ ಅನ್ನುವಂತ ಮಾತನ್ನ ಈ ಸಂದರ್ಭದೊಳಗೆ ಹೇಳಿ ನಾವು ಭಿನ್ನವನ್ನ ಕೊಡ್ತೇವೆ.
ಸರ್ ಕೊಡ್ತೀವಿ, ಪುರೋಗ್ರ ಕೊಡ್ತೀವಿ.
ಮೊದಲನೇದಾಗಿ ಪೂಜ್ಯರಿಗೆ ಭಿನ್ನವನ್ನ ಮಾಡಿಕೊಂಡು ಪೂಜ್ಯರ ಆಶೀರ್ವಾದ ಪಡ್ಕೊಂಡು ಊರಿನ ಪ್ರಮುಖರು ನಿಮಗೆಲ್ಲ ಭಿನ್ನ, ಅವರಿಗೆ ಅಷ್ಟೇ ಅಲ್ಲ, ನಿಮ್ಮ ಊರ ಈ ಇಡೀ ದುಧನಿ ಗ್ರಾಮಕ್ಕೆ ನೀವು ಬರ್ರಿ ಅಂತ ಹೇಳಿ ನಾವು ಕಾಯಿ ಕೊಟ್ಟು ಭಿನ್ನ ಮಾಡ್ತೇವೆ. ಅದನ್ನ ಒಂದ್ 5 ಮಂದಿ ತಾವು ಸ್ವೀಕಾರ ಮಾಡಿದ್ರಿ ಅಂದ್ರ ನಮ್ಗೆ ಒಳ್ಳೇದಾಗ್ತದೆ, ಗುರುಶಾಂತಲಿಂಗ ಮುತ್ತಿನ ಆಶೀರ್ವಾದ ನಮಗಾಗ್ತದೆ ಅನ್ನತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಎಲ್ಲರಿಗೂ ಒಳ್ಳೇದಾಗಲಿ. ಮತ್ತು ಪೂಜ್ಯರ ಮಾರ್ಗದರ್ಶನದೊಳಗ ತಾವೆಲ್ಲ ಮುನ್ನಡೀರಿ. ಗುರುಶಾಂತಲಿಂಗನ ಶಾಂತಲಿಂಗರ ಅಂತಃಕರಣ ಆಶೀರ್ವಾದ ಸದಾಕಾಲ ಈ ಊರಿನ ಮೇಲೆ ಇರಲಿ. ನಿಮ್ಮ ದುಃಖ, ದುಮ್ಮಾನ, ಕಷ್ಟ, ಕಾರ್ಪಣ್ಯ, ನೋವು, ಸಂಕಟ ಎಲ್ಲವೂ ಕೂಡ ದೂರ ಆಗಲಿ, ನಿಮಗೆ ಒಳ್ಳೇದಾಗಲಿ ಅನ್ನುವಂಥ ಮಾತನ್ನ ಹರಿಸಿ ನನ್ನೆರಡು ಮಾತನ್ನ ಮುಗಿಸ್ತೇನೆ.